ಇತ್ತೀಚೆಗೆ 2-3 ದಿನದ ಹಿಂದೆ ಹುಬ್ಬಳ್ಳಿ ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಂಥ ಹಾಡು ಹಗಲೇ ಕೊಲೆ ಅತ್ಯಂತ ಹೇಯಕರವಾದ ಕ್ರೌರ್ಯದಿಂದ ಕೂಡಿದಂಥ ಈ ಕೊಲೆ ಕಳೆದ 25-30 ವರ್ಷದಿಂದ ನಾವು ಲವ್ ಜಿಹಾದ್ ಸಂಬಂಧಪಟ್ಟಾಗ ಹೇಳ್ತಾನೆ ಇದೀವಿ. ಇದು ಪ್ರೀತಿ ಪ್ರೇಮ ಅಲ್ಲ, ಇದು ಇದು ಜಿಹಾದ್. ಇದು ಮತಾಂತರಗೋಸ್ಕರ, ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಮಾಡೋಕ್ಕೋಸ್ಕರ ಇದು ವ್ಯವಸ್ಥಿತ ಒಂದು ದೊಡ್ಡ ಜಾಲ ಇದೆ ಅಂತನ್ನುವಂಥದ್ದು ನಾವು ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ. ಆದರೂ ಪೋಷಕರ ನಿರ್ಲಕ್ಷ್ಯದಿಂದಲೋ ಅಥವಾ ಹುಡುಗಿಯರ ಬೇರೆ ಬೇರೆ ರೀತಿಯ ಆಕರ್ಷಣೆಯಿಂದಲೋ ಮೇಲಿಂದ ಮೇಲೆ ಈ ರೀತಿ ಘಟನೆಗಳು ಆಗ್ತಾನೇ ಇದ್ದಾವೆ. ಸೊ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ಇನ್ನೊಮ್ಮೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೇನೆ. ಪ್ರೀತಿ ಅನ್ನುವಂಥದ್ದು ಮಾಡಬಾರದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾರ ಜೊತೆಗೆ ಅನ್ನೋದನ್ನ ಮುಖ್ಯ. ಕೇರಳ ಒಂದೇ ರಾಜ್ಯದಲ್ಲಿ 2 ವರ್ಷದಲ್ಲಿ 3,000 ಹುಡುಗಿಯರ ಮತಾಂತರ ಆಗಿದೆ. ಅದರಲ್ಲಿ 1,200 ಹುಡುಗಿಯರು ಕ್ರಿಶ್ಚಿಯನ್. ಇಡೀ ದೇಶದಲ್ಲೂ ಕೂಡ ಈ ರೀತಿಯ ಭಯಾನಕವಾದಂತ ಪ್ರಕ್ರಿಯೆ ನಡೀತಾನೇ ಇದೆ. 2 ವರ್ಷದ ಹಿಂದೆ ಅಪೂರ್ವ ಪುರಾಣಿಕ್ ಅಂತ ಹೇಳಿ ಒಬ್ಬ ಕಂಪ್ಯೂಟರ್ ಸೈನ್ಸ್ ಓದಿದಂತ ಒಬ್ಬ ಹುಡುಗಿ ಆಟೋದಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಆ ಆಟೋ ಮುಸ್ಲಿಂ ಒಬ್ಬ ಡ್ರೈವರ್ ಜೊತೆಗೆ ಒಂದು ಮದುವೆ ಆಗುತ್ತೆ. ಒಂದು ಮಗು ಆದ ಮೇಲೆ ಗೊತ್ತಾಗತ್ತೆ ಅವನಿಗೆ ಇನ್ನೊಂದು ಮೊದಲೇ ಮದುವೆ ಆಗಿತ್ತು ಅಂತ ಅನ್ನೋದು, 3 ಮಕ್ಕಳಿದ್ದಾರೆ ಅಂತ ಗೊತ್ತಾಗುತ್ತೆ. ಅವಾಗ ಅವಳು ಡೈವರ್ಸ್ ತಗೊಳಕ್ ಹೊರಗೆ ಬರ್ತಾಳ. ಅವಳು ಗದಗ್ ನಗರದ ಒಂದು ಗ್ರೌಂಡ್ನಲ್ಲಿ ಸ್ಕೂಟಿ ಕಲಿಬೇಕಾದ್ರೆ ಬೆಳಗಿನ ಜಾವ 6 ಗಂಟೆಗೆ ಆ ಆಟೋ ಡ್ರೈವರ್ ಮುಸ್ಲಿಂ ಕಿಡಿಗೇಡಿ ಗೂಂಡಾ ಅವನು 27 ಬಾರಿ ಚಾಕು ಹಾಕಿ ಅವಳನ್ನ ಗಾಯ ಮಾಡ್ತಾಳೆ. ಅತ್ಯಂತ ಭಯಾನಕವಾಗಿ ಅವಳನ್ನು ಕೊಲ್ಲಬೇಕು ಅಂತಾನೆ ಬಂದಿರ್ತಾನೆ, ಅದರ ಬಚಾವ್ ಆಗ್ತಾಳೆ. ಸೊ ಈ ಕ್ರೌರ್ಯ ಇಸ್ಲಾಂನಲ್ಲಿದೆ. ಈ ಕ್ರೌರ್ಯ ಇಸ್ಲಾಂ ಕಲಿಸ್ಕೊಡುತ್ತೆ, ಈ ಕ್ರೌರ್ಯ ಇಸ್ಲಾಂ ಹೇಳುತ್ತೆ.
ನಾನ್ ಮುಸ್ಲಿಮ್ಸ್, ಯಾರು ನಾನ್ ಮುಸ್ಲಿಮ್ಸ್ ಇದ್ದಾರೆ, ಮುಸ್ಲಿಂ ಅಲ್ಲದೆ ಅವರಿದ್ದಾರೆ, ಅವರೆಲ್ಲರೂ ಕಾಫಿರು ಅಂತ ಹೇಳುತ್ತಾರೆ. ಸೊ ಕಾಫಿರನ್ನು ಏನ್ ಮಾಡು? ಪ್ರೀತಿಯಿಂದ ಅವರನ್ನ ಮತಾಂತರ ಮಾಡು, ಇಸ್ಲಾಮಿಗೆ ಮತಾಂತರ ಮಾಡು, ಒತ್ತಾಯ ಮಾಡು. ಅದಕ್ಕೂ ಒಪ್ಪಲಿಲ್ಲ, ಜಿಹಾದ್ ಮಾಡು ಅಂತ ಹೇಳುತ್ತೆ. ಸೊ ಇದೇ ಈ ನೇಹಾದ ಘಟನೆಯಲ್ಲಿ ನಡೆದಿದೆ. ಒಂದು ಕಡೆಗೆ ಪ್ರೀತಿ ಇಲ್ಲ ಅಂತನ್ನುವಂಥದ್ದು ನೇಹಾನ ತಂದೆ ತಾಯಿ ಹೇಳ್ತಾರೆ, ಇನ್ನೊಂದು ಕಡೆಗೆ ಆ ಫಯಾಜನ ತಾಯಿ ಹೇಳ್ತಾರೆ ಪ್ರೀತಿ ಇತ್ತು ಅಂತ ಹೇಳ್ತಾರೆ. ಪ್ರೀತಿ ಇತ್ತು ಅಂತ ಹೇಳಿದ ಮೇಲೆ ನಾನ್ ಬೇಡ ಅಂತ ಹೇಳಿದ್ದೆ ಅಂತ ಅನ್ನೋದು ಹೇಳಿಕೆಯನ್ನು ಕೊಟ್ಟಿದ್ದಾಳು. ಬೇಡ ಅಂತ ಹೇಳಿದ್ಮೇಲೆ ಅವ್ರು ಹೋಗಿ ಮನೆಗೆ ಹೋಗಿ ತಂದೆ ತಾಯಿಗೆ, ನೇಹಾನ ತಂದೆ ತಾಯಿಗೆ ಈಗ ಆಗ್ತಾ ಇದೆ, ಅನಾಹುತ ಆಗ್ತಾ ಇದೆ, ಸೊ ನೀವು ನಿಮ್ಮ ಹುಡುಗಿನ ಹದ್ದುಬಸ್ತಿನಲ್ಲಿ ಇಡಿ ಅಂತ ಅನ್ನುವಂಥದ್ದಾದ್ರೂ ಹೇಳ್ಬೋದಾಗಿತ್ತು. ಆದ್ರೆ ಏನೇನ್ ಪ್ರಕ್ರಿಯೆ ಆಗಿದೆ ಗೊತ್ತಿಲ್ಲ. ಸೊ ಪ್ರೀತಿಯ ನಿರಾಕರಣೆ ಹಿನ್ನೆಲೆಯಲ್ಲಿ ಇವತ್ತಿನ ವರದಿ ಪ್ರಕಾರ 14 ಬಾರಿ ಚಾಕುವಿನಿಂದ ಗಾಯ ಮಾಡಿದಳು. ಅಂದ್ರೆ ಕುತ್ತಿಗೆಗೆ 4 ಬಾರಿ ಹಾಕಿ ಕೊಲೆಯನ್ನ ಮಾಡಿದಳು. ಇದೇ ಇಸ್ಲಾಂ ಹೇಳೋದು. ನಾನು ಹೇಳೋದು ಇದೇ ಇಸ್ಲಾಮಿನ ಪ್ರಕ್ರಿಯೆ ಇದು. ಸೊ ಪ್ರೀತಿ ನಿರಾಕರಣೆ ಆದ ತಕ್ಷಣ ಬಾಯಿ ಮುಚ್ಕೊಂಡಿರುವಂತಹದ್ದು ಪ್ರಕ್ರಿಯೆ ಮಾಡೋದು ಬಿಟ್ಟು ಕೊಲೆ ಯಾಕೆ ಮಾಡ್ತಾರೆ? ಕೊಲೆ ಯಾಕೆ? ಸೊ ಈ ಕ್ರೌರ್ಯ ISIS ಮಾದರಿಯಲ್ಲೇ ಆಗಿದೆ. ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ. ನಾನು ಹೇಳೋದು ಲವ್ ಜಿಹಾದ್ ಅಂತನ್ನುವಂತಹ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಯುವಕರನ್ನ ವ್ಯವಸ್ಥಿತವಾಗಿ ತರಬೇತಿ ಮಾಡಿ ಬಿಡ್ತಾ ಇದ್ದಾರೆ, ದುಡ್ಡು ಕೊಟ್ಟು ಬಿಡ್ತಾ ಇದ್ದಾರೆ. ಸೊ ಇದು ಇಸ್ಲಾಮಿಗೆ ಇವತ್ತೇನು ಧಾರವಾಡ ಅಂಜುಮನ್ ಇಸ್ಲಾಂನವರು ಅರ್ಧ ದಿನ ವ್ಯಾಪಾರ ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ, ನೇಹಾನ ಪರವಾಗಿ ಮಾಡಿದ್ದಾರೆ. ನಾನು ಹೇಳೋದು ಈ ನಾಟಕ ನಿಲ್ಲಿಸ್ತೀನಿ. ಅಂಜುಮನ್ ಇಸ್ಲಾಂನವರು ಮುಸ್ಲಿಮರ ನಿಮ್ಮ ಕಣ್ಣೀರು ಇದು ನಾಟಕ, ಇದು ಮೊಸಳೆ ಕಣ್ಣೀರು ನಿಲ್ಲಿಸಿ ಮೊದಲು ನಿಮಗೆ ಯುವಕರನ್ನ ಹದ್ದು ಬಸ್ನಲ್ಲಿ ಇಡುವಂತಹ ಪ್ರಕ್ರಿಯೆಯನ್ನು ನೀವು ಮಾಡಬೇಕು ಅನ್ನುವಂತಹದ್ದು ಮೊದಲೇದು ನಾನು ಹೇಳ್ತಾ ಇದ್ದೀನಿ. ಇನ್ನು ಇಸ್ಲಾಮಿನಲ್ಲಿ ಆ ಕ್ರೌರ್ಯದ ಭಾಗವನ್ನ ನೀವು ಮದರ್ಸಾದಲ್ಲಿ ಕಲಿಸ್ಕೊಡೋದನ್ನ ನಿಲ್ಲಿಸ್ಬೇಕದನ್ನ. ಮದರ್ಸಾದಲ್ಲೇ ಅಲ್ಲಿ ಅರದು ಕುಡಿಸ್ತಾ ಇದ್ದಾರೆ ಅದನ್ನ ನೀವು ಇಸ್ಲಾಮಿನ ಕ್ರೌರ್ಯದ ಭಾಗವನ್ನ. ಇನ್ನೊಂದು ನಾನು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ನೀವು ಪ್ರತಿಭಟನೆ ನಿಜವಾಗಿಯೂ ಪ್ರಾಮಾಣಿಕವಾಗಿದ್ದಿದ್ರೆ ಅವರ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿ ಫತ್ವಾ ಹೊರಡಿಸಿ. ಯಾಕೆ ಇನ್ನೂವರೆಗೆ ಫತ್ವಾ ಬಗ್ಗೆ ಮಾತಾಡುವುದಿಲ್ಲ?
ಫತ್ವಾ ಹೊರಡಿಸುವಂತ ಪ್ರಕ್ರಿಯೆ ಯಾಕೆ ಮಾಡೋದಿಲ್ಲ ನೀವು? ಅಂದ್ರೆ ನಿಮ್ಮ ಹೊರನೋಟದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಮಗಳು ಇದ್ದಿದ್ರಿಂದ ಇದು ಕಾಂಗ್ರೆಸ್ಗೆ ರಿವರ್ಸ್ ಹೊಡಿತಾ ಇದೆ ಮತ್ತು ಇಸ್ಲಾಂ ಸಮಾಜದ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಹೇಳ್ತಾ ಇದೆ. ಸೊ ಹಾಗಾಗಿ ಈ ನಾಟಕವನ್ನು ಮಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಆ ಫಯಾಜನ ಮನೆಯ ಧ್ವಂಸ ಮಾಡಿ. ನಿಮಗೆ ನಿಜವಾಗಿಯೂ ಆ ಮಹಿಳೆಯ ಕೊಲೆಯ ಬಗ್ಗೆ ಕಳಕಳಿ ಇದ್ರೆ, ವೇದನೆ ಇದ್ರೆ, ನೋವಿದ್ರೆ ಆ ಮನೆ, ಅವರ ಫಯಾಜನ ಮನೆ ಕಿತ್ತು ಬಿಸಾಕಿ, ಸುಟ್ಟಾಕಿ, ಬಹಿಷ್ಕಾರ ಮಾಡಿ, ಫತ್ವಾ ಹೊರಡಿಸಿ. ಅದು ಬಿಟ್ಟು ಉಳಿದೆಲ್ಲ ನಾಟಕ ಮಾಡುವಂತಹದ್ದು ಬಿಡಬೇಕು. ಇನ್ನೊಂದು, ಈ ಅಂಜುಮನ್ ಇಸ್ಲಾಂನವರು ನೇಹಾದ ಪ್ರಕರಣದ ಸಂಬಂಧಪಟ್ಟಾಗ ಮಾತ್ರ ನಿಮ್ಮ ಕಣ್ಣೀರ್ ಯಾಕೆ? ಹಿಂದೆ ಡಿಜಿ ಹಳ್ಳಿ, ಕೆಜಿ ಹಳ್ಳಿ ಒಳಗ ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು, ಪೊಲೀಸರನ್ನ ಅಟ್ಟಾಡಿಸಿ ಓಡಾಡಿಸಿ ಹೊಡೆದ್ರು. ಹುಬ್ಬಳ್ಳಿಯಲ್ಲಿ ಗಲಾಟೆ ಆಯ್ತು. ಪ್ರವೀಣ್ ನೆಟ್ಟಾರ್, ಪರೇಶ್ ಮೇಸ್ತಾ, ಹರ್ಷ ಇಂಥವ್ರು ಎಷ್ಟು ಜನರು ಕೊಲೆ ಆದಾಗ ಯಾಕೆ ನೀವು ಮಾತಾಡ್ಲಿಲ್ಲ? ಯಾಕೆ ಅವಾಗ ಯಾಕೆ ಮಾತಾಡ್ಲಿಲ್ಲ? ಅವಾಗ ಯಾಕೆ ಬಂದು ಕಾಲ್ ಕೊಡ್ಲಿಲ್ಲ ನೀವು? ಸೊ ಈಗ ಕಾರ್ಪೊರೇಷನ್ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳ ಆದ ತಕ್ಷಣನೇ ಜಾಗೃತಿ ಆಯ್ತು ನಿಮಗೆ. ಸೊ ಅಂಜುಮನ್ ಇಸ್ಲಾಂನವರೇ, ಈ ನಾಟಕ ನಿಲ್ಲಿಸಬೇಕು. ನೀವು ನಿಜವಾದ ಕಳಕಳಿ ಇದ್ರೆ ಆ ಕುಟುಂಬವನ್ನ ಬಹಿಷ್ಕಾರ ಹಾಕಬೇಕು, ಫತ್ವಾ ಹೊರಡಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲಿವರೆಗೆ ಕಾಂಗ್ರೆಸ್ ಇರುತ್ತೆ, ಎಲ್ಲಿವರೆಗೆ ಕಾಂಗ್ರೆಸ್ ಇರುತ್ತೆ ಅಲ್ಲಿವರೆಗೆ ಈ ಕ್ರೌರ್ಯ ಇಸ್ಲಾಂ ಎದ್ದು ಕುಣಿಯೋದನೆ. ನೇಹಾ ಕೊಲೆ ಮೊದಲೇದಲ್ಲ, ಕೊನೆದಲ್ಲ, ಇನ್ನು ಮುಂದೆನೂ ಇದೇ ರೀತಿಯ ನೇಹಾ ಮಾದರಿಯಲ್ಲಿ ಕೊಲೆಗಳಾಗೋದನೆ. ಸೊ ಕಾಂಗ್ರೆಸ್ಸಿನ ಕುಮ್ಮಕ್ಕನಿಂದ, ಕಾಂಗ್ರೆಸ್ಸಿನ ಪ್ರೇರಣೆಯಿಂದ, ಕಾಂಗ್ರೆಸ್ಸಿನ ಅತಿಯಾದ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿಮ್ಮ ಕುರ್ಚಿಯ ದಾಹಕ್ಕೆ ಹಿಂದೂ ಹೆಣ್ಣು ಮಕ್ಕಳನ್ನ ಬಲಿ ತಗೊಳ್ತಾ ಇದ್ದೀರಿ, ಹಿಂದೂಗಳ ಬಲಿ ತಗೊಳ್ತಾ ಇದ್ದೀರಿ ಅಂತನ್ನುವಂಥದ್ದು ನಾನು ಕಾಂಗ್ರೆಸ್ನವ್ರಿಗೆ ಹೇಳ್ತಾ ಇದ್ದೀನಿ. ಈ ತುಷ್ಟೀಕರಣ ನಿಮ್ಮ ಮನೆ ಒಳಗಡೆನೂ ಪ್ರವೇಶ ಮಾಡುತ್ತೆ, ನಿಮ್ಮ ಹೆಣ್ಣು ಮಕ್ಕಳನ್ನು ಬಿಡುವುದಿಲ್ಲ, ಇಸ್ಲಾಂ ಯಾರನ್ನೂ ಬಿಡುವುದಿಲ್ಲ. ಇದೇ ಸಾಕ್ಷಿ, ನೇಹಾದ ಪ್ರಕರಣದ ಸಾಕ್ಷಿ. ಕಾಂಗ್ರೆಸ್ಸಿನ ಕಾರ್ಪೊರೇಟರ್ನ ಮಗಳನ್ನ ಹೊಡೆದಿದ್ದಾರೆ. ಇವರಿಗೆ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಏನೇನೂ ವ್ಯತ್ಯಾಸ ಇಲ್ಲ.
ಕಾಫಿರ್, ಕಾಫಿರ್, ಕಾಫಿರ್ ಅಷ್ಟೇ. ಅವನು ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ ಅಥವಾ ಇನ್ಯಾವುದೇ ಬಿಜೆಪಿ ಇರ್ಲಿ. ಸೊ ಇದು ಕಾಂಗ್ರೆಸ್ನವರು ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂತಹದ್ದು ನಾನು ಹೇಳ್ತಾ ಇದ್ದೀನಿ. ನೀವು ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಕುಕ್ಕರ್ ಬ್ಲಾಸ್ಟ್ ಆದವನು ಸಮರ್ಥನೆ ಮಾಡ್ಕೊಂಡ್ರಿ. ವಿಧಾನಸೌಧದ ಒಳಗಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂತವನು ಅಲ್ಲೇ ಇದ್ರೂ ಕೂಡ ನೀವು ಅರೆಸ್ಟ್ ಮಾಡದೆ ಒಂದು ವಾರ ತನಕ ಅವನು ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರಿ. ಒಬ್ಬ ದೇಶದ್ರೋಹಿಗಳನ್ನ ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರಿ ನೀವು. ಸೊ ಇಲ್ಲಿವರೆಗೆ ನೀವು ಮಾಡಿದಂತ ಪಾಪ ಏನಿದೆ, ಬಹಳ ದೊಡ್ಡ ತೊಳೆಯಲಾರದಂತಹ ಪಾಪ ಮಾಡಿಬಿಟ್ಟಿದ್ರಿ. ಸೊ ನಾನು ಹೇಳೋದು, ಹಿಂದೂ ಸಮಾಜ ಬಹಳ ಎಚ್ಚರಿಕೆಯಿಂದ ನೇಹಾದ ಘಟನೆಯನ್ನ ಪಾಠ ಕಲಿಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳಿ ನಾನು.